ನಾನು ವಾಗೇ
ನೀರು ಹೋಗ್ಯಾವ ಬಿತ್ತಾರಂತ ಇದಾಯ್ತು.
ನಾನು ವಾಗೇಶ್ ಪಾಟೀಲ್ ನೀಡೆಬಾನ್, ವಕೀಲರು, ಗ್ರಾಮ ಪಂಚಾಯತ್ ಸದಸ್ಯರು, ನೀಡೆಬಾನ್. ಸತತ ಸುರಿಯುತ್ತಿರುವ ಧಾರಾಕಾರ ಮಳೆಯಿಂದ ಹಾಗೂ ಕಾರಂಜ ಜಲಾಶಯದಿಂದ ಬಿಡುವಂತಹ ನೀರಿನಿಂದ ಸಂಪೂರ್ಣ ನೀಡೆಬಾನ್ ಗ್ರಾಮ ನಾಲ್ಕು ಕಡೆಯಿಂದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಜೊತೆಯಲ್ಲಿ ವಿದ್ಯುತ್ ಕಂಬಗಳು ಸಹ ಉರುಳಿ ಬಿದ್ದಿವೆ. ಅದೇ ಜೊತೆಯಲ್ಲಿ ಕುಡಿಯುವ ನೀರಿಗ ಇರುವಂತಹ ಪಂಪ್ಸೆಟ್ ಕೊಚ್ಚಿ ಹೋಗಿದೆ ನೀರಿನಲ್ಲಿ. ಜೊತೆಯಲ್ಲಿ ಈ ನದಿಗೆ ನೀರಿನಲ್ಲಿ ಬರುವಂತಹ ಜಲ ಜೀ- ಜೀವಿಗಳು ಜನರ ಮನೆಗಳಲ್ಲಿ ಸೇರಿವೆ. ಜನರು ಆತಂಕಕ್ಕೊಳಗಾಗಿದ್ದಾರೆ. ಜೊತೆಯಲ್ಲಿ ರೈತರು ಕಷ್ಟಪಟ್ಟು ಬೆಳೆಸಿದಂತ ಬೆಳೆಯಲ್ಲಿ ಸಂಪೂರ್ಣ ನೀರಿನಲ್ಲಿ ಮುಳುಗಿಕೊಂಡಿದೆ. ಕ- ಕೃಷಿ ವಿಮೆ ಮಾಡಿದ್ರು ಸಹ ವಿಮಾ ಕಂಪನಿಯವರು ಜನರಿಗೆ ವಿಮಾ ಪಾವತಿ ಮಾಡ್ತಾ ಇಲ್ಲ. ಹಾಗಾಗಿ ಸಂಪೂರ್ಣ ಹಳ್ಳಿ ಜೀವನ ದಿನ ದಿನ ಕೊನೆ ಆಗ್ತಿದೆ. ನಾ ಈ ಸಮೂಹ ಮಾಧ್ಯಮದಿಂದ ನಮ್ಮ ಮಂತ್ರಿ ಸಾಹೇಬ್ರಿಗಾಗ್ಲಿ ಸರ್ಕಾರಕ್ಕ ಆಗ್ರಹ ಮಾಡ್ತೀನಿ, ಜನರಿಗೆ ಬಿ- ಊಟ ಸಮಸ್ಯೆ ಇದ್ದಂತಹ ಮನೆಗಳು ಬಿದ್ದಾವ, ಅವರಿಗೆ ಪರಿಹಾರ ಕೊಟ್ಟು ಸಹಕಾರ ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಿದ್ದೇನೆ.
ಉಳ್ಳಾಕಿ ಪಕ್ಷ ನಡುವಲ್ಲ.